ಆತ್ಮೀಯ ಸಂಗಾತಿಗಳೇ, ನನಗೆ ಭಾಳ ಮುಖ್ಯವಾಗಿ ಭಾಳ ವರ್ಷಗಳಿಂದ ನಾನು ಪರಿಸರದ ಜೊತೆಯಲ್ಲಿ ಕೆಲಸ ಮಾಡ್ಕೊಂಡು ಬಂದವನು. ಆ ವಿಷಯವಾಗಿ ಇತ್ತೀಚಿನ ವರ್ಷಗಳಲ್ಲಿ ನಾನು ಗಾಂಧಿ ಸಹಜ ಬೇಸಾಯ ಶಾಲೆ ಅದರ ಜೊತೆ ಅಸೋಸಿಯೇಟ್ ಮಾಡಿಕೊಂಡು ಕೆಲವು ರೈತರ, ಆಸಕ್ತ ರೈತರನ್ನು ರಾಸಾಯನಿಕ ಮುಕ್ತವಾದಂಥ ಕೃಷಿಯ ಕಡೆಗೆ ಪರಿವರ್ತನೆ ಮಾಡುವಂಥ ಪ್ರಯತ್ನದಲ್ಲೂ ಕೂಡ ನಾನಿದ್ದೇನೆ. ಹಾಗಾಗಿ ಕೃಷಿಯ ಕ್ಷೇತ್ರದ ಬೆಳವಣಿಗೆಗಳು ನನಗೆ ಹೆಚ್ಚು ಪ್ರಿಯವಾದವು. ಈ ಎರಡು ದೃಷ್ಟಿಯಿಂದ ನನಗೆ ಈ ಸುಬ್ರಹ್ಮಣ್ಯ ಗುಡಿಗೆಯವರ, ನಾನು ಭಾಳ ಹಿಂದೆ ಡಯಾಲೆಕ್ಟಿಕ್ಸ್ ಆಫ್ ನೇಚರ್ನ ಭಾಳ ವರ್ಷಗಳ ಹಿಂದೆ ಓದಿದ್ದು, ಮರ್ತೋಗಿದ್ದು ಎಲ್ಲನೂ. ಆದರೆ ಸುಬ್ರಹ್ಮಣ್ಯ ಗುಡಿಗೆಯವರ ಪುಸ್ತಕ ಇದು ಮಾಡಿದ ಮೇಲೆ, ಕನ್ನಡಕ್ಕೆ ಬಂದಾದಮೇಲೆ ವಸಂತರಾಜ್ ಅವರು ನನಗೆ ಇದನ್ನು ಹೇಳಿದ್ದು ನನಗೆ ನಿಜವಾಗ್ಲೂ ಆ ಥರದ ಒಂದು ಮತ್ತೆ ಅದನ್ನು ಪುನಃ ಪುನಃ ಓದೋದಕ್ಕೆ ನನಗದು ಪ್ರೇರೇಪಣೆ ಕೊಡ್ತು ಅಂತ ನಾನು ಅಂದ್ಕೊಂಡಿದ್ದೀನಿ. ನನಗೆ ಎರಡು ದೃಷ್ಟಿಯಿಂದ ಇದು ಭಾಳ ಮುಖ್ಯವಾದದ್ದು ಅಂತ ಅನ್ನಿಸ್ತದೆ. ಒಂದು, ಇದೊಂದು ಸವಾಲಿನ ಕೆಲಸ. ಕನ್ನಡಕ್ಕೆ ತರ್ಜುಮೆ ಮಾಡೋದಿದೆಯಲ್ಲ, ಅದು ಏಂಗಲ್ಸ್ನಂತಹ ನಿಸರ್ಗದ ಗತಿತಾರ್ಕಿಕತೆಯನ್ನು ಒಂದು ಕಬ್ಬಿಣದ ಕಡಲೆ ಅನ್ನೋ ಥರದೊಳಗಡೆ ಅದನ್ನು ಕನ್ನಡಕ್ಕೆ ತರೋದು ಅಂತ ಅಂದರೆ ಅದು ಒಂದು ದೊಡ್ಡ ಸವಾಲಿನ ಕೆಲಸ. ಅದನ್ನು ಸುಬ್ರಹ್ಮಣ್ಯ ಗುಡಿಗೆಯವರು ತುಂಬ ಚೆನ್ನಾಗಿ ಮಾಡೋ ಪ್ರಯತ್ನನ ಮಾಡಿದ್ದಾರೆ. ಅವರು ನಿಜವಾಗ್ಲೂ ಆ ಥರದ ಒಂದು ಪ್ರಯತ್ನ ನನಗೆ ಬೇರೆ ಎಲ್ಲೂ ಕಂಡಿಲ್ಲ. ಆ ಥರದ ಒಂದು ಪ್ರಯತ್ನವನ್ನು ಸುಬ್ರಹ್ಮಣ್ಯ ಗುಡಿಗೆಯವರು ಇದು ಮಾಡಿದ್ದಾರೆ. ಅದಕ್ಕೆ ನಾನು ಅವ್ರನ್ನ ಈ ಸಂದರ್ಭದಲ್ಲಿ ಅಭಿನಂದಿಸೋದಕ್ಕೆ ಇಷ್ಟಪಡ್ತೀನಿ. ಇನ್ನೊಂದು ಭಾಳ ಮುಖ್ಯವಾಗಿ ನಾನು ಆಗಲೇ ಹೇಳಿದ್ದು, ಇವತ್ತಿನ ಜಾಗತಿಕ ಸವಾಲುಗಳಲ್ಲಿ ಭಾಳ ಪ್ರಮುಖವಾದದ್ದು ಅಂತ ಅಂದರೆ ವಾಯುಗುಣ ವೈಪರೀತ್ಯ. ಜಾಗತಿಕ ಬಿಸಿ ಏರುವಿಕೆ ಮತ್ತು ವಾಯುಗುಣ ವೈಪರೀತ್ಯದ ಇವುಗಳು ಇವತ್ತು ಇಡೀ ಜಗತ್ತನ್ನು ಕಾಡ್ತಾ ಇದ್ದಾವೆ. ಅದರಲ್ಲೂ ವಿಶೇಷವಾಗಿ ಕೃಷಿ ಕ್ಷೇತ್ರದ ಅಸ್ತಿತ್ವಕ್ಕೆ ನಾವು ದೊಡ್ಡ ಗಂಡಾಂತರವನ್ನು ತಂದೊಡ್ಡಿದ್ದಾವೆ. ಕೃಷಿ ಕ್ಷೇತ್ರ ಇವತ್ತು ದೊಡ್ಡ ಗಂಡಾಂತರದಲ್ಲಿದೆ. ಬರೀ ನಮ್ಮ ದೇಶದ ಕೃಷಿಗೆ ಇವತ್ತೆಲ್ಲ ಏನು ಮಾಡ್ತಿದ್ದಾರೆ ಅಂದರೆ ಕಾರ್ಪೊರೇಟ್ ಕೃಷಿಯನ್ನು ಪರಿಹಾರವಾಗಿ ರೂಪಿಸ್ತಾ ಇದ್ದಾರೆ, ಅಥವಾ ತಂತ್ರಜ್ಞಾನ ಆಧಾರಿತ ಕೃಷಿಯನ್ನು ಪರಿಹಾರವಾಗಿ ರೂಪಿಸ್ತಾ ಇದ್ದಾರೆ. ಆದರೆ ಅದೇನೇ ಇವತ್ತು ಯುರೋಪಲ್ಲಿ, ಅಮೇರಿಕಾದಲ್ಲಿ ಬಿಕ್ಕಟ್ಟಿನಿಂದ ನರಳ್ತಾ ಇರೋದನ್ನು ನಾವು ನೋಡ್ತಾ ಇದ್ದೀವಿ. ಹಾಗಾಗಿ ಇವತ್ತು ನಮ್ಮ ಕೃಷಿ ವಿಜ್ಞಾನಿಗಳು ಹೇಳ್ತಾ ಇರುವಂತಹ ಕೃಷಿ ಪರಿಹಾರಗಳಿದಾವಲ್ಲ, ಅವುಗಳೇನೇ ವಿಶ್ವಾಸಾರ್ಹತೆಯನ್ನು ಕಳ್ಕೊಂಡಿದ್ದಾವೆ ಅಂತ ನನಗೆ ಅನ್ನಿಸ್ತದೆ. ಆ ರೀತಿಯಾದಂಥ ವಿಶ್ವಾಸಾರ್ಹತೆ ಯಾಕೆ ಕಳ್ಕೊಂಡಿದೆ ಅನ್ನುವ ಪ್ರಶ್ನೆ ನನ್ನ ಸದಾ ಕಾಡ್ತಾ ಇತ್ತು. ನಾನು ತಿರ್ಗಾ ಮತ್ತೆ ಈ ಡಯಾಲೆಕ್ಟಿಕ್ಸ್ ಆಫ್ ನೇಚರ್ನ ಸುಬ್ರಹ್ಮಣ್ಯ ಗುಡಿಗೆಯವರ ಅನುವಾದವನ್ನು ಓದ್ತಾ ಓದ್ದಂಗೆ ನನಗೆ ಭಾಳ ಮುಖ್ಯವಾಗಿ ಅನಿಸಿದ್ದೇನು ಅಂತ ಅಂದರೆ, ವಾಯುಗುಣ ವೈಪರೀತ್ಯವನ್ನು ನಾವು ಒಂದು ಸಮಗ್ರವಾದ ದೃಷ್ಟಿಯೊಳಗೆ ನೋಡೋದಕ್ಕೆ ವಿಫಲವಾಗಿದ್ದೀವಿ ಅಂತ. ಸಮಗ್ರತೆಯ ದೃಷ್ಟಿಯಲ್ಲಿ ನಾವು ನೋಡೋಕ್ಕಾಗಿಲ್ಲ. ಅವುಗಳನ್ನ ಏನು ಮಾಡ್ತಿದ್ದೀವಿ ಅಂತ ಅಂದರೆ ನಾವು ಬರೀ ವಿಸರ್ಜನೆಗಳ ಆಧಾರಿತವಾಗಿ ಚರ್ಚೆ ಮಾಡ್ತಿದ್ದೀವಿ, ಇಲ್ಲ ಅಂದರೆ ಮಿಟಿಗೇಷನ್ನು, ಅಡ್ಯಾಪ್ಟೇಷನ್ನು ಈ ಥರದ ಇದಕ್ಕೆ ಅವುಗಳನ್ನು ಯಾವ ರೀತಿಯಾಗಿ ಅದರ ತೀವ್ರತೆಯನ್ನು ಕಡಿಮೆ ಮಾಡೋದು ಮತ್ತು ಅದಕ್ಕೆ ಹೊಂದಾಣಿಕೆ ಹೆಂಗೆ ಮಾಡ್ಕೊಳ್ಳೋದು, ಇವುಗಳ ಕಡೆಗೆ ನಮ್ಮ ಆದ್ಯತೆಯ ಗಮನ ಹೋಗ್ಬಿಟ್ಟು ನಾವು ಎಲ್ಲಿ ಹಲವಾರು ಸಂದರ್ಭದಲ್ಲಿ ಒಂದು ತಾಂತ್ರಿಕ ನಿಗದಿಗಳ ಕಡೆ, ಟೆಕ್ನೋಫಿಕ್ಸಸ್ ಅಂತ ನಾವೇನು ಕರಿತೀವಿ, ಅದರ ಕಡೆಗೆ ಹೋಗ್ತಾ ಇದ್ದೀವಿ. ನಮ್ಮ ಬಹುಪಾಲು COPಗಳಲ್ಲಿ ಏನು 1995ರಲ್ಲಿ ಬರ್ಲಿನ್ನಲ್ಲಿ ಒಂದು COP first ಆಯಿತು. ಅದಾದಮೇಲೆ ದುಬಾಯಲ್ಲಿ ಇತ್ತೀಚೆಗೆ COP 28 ಆಗಿದೆ. 1ರಿಂದ 28ರವರೆಗೆ ಸುಮಾರು 28 ವರ್ಷಗಳ ಕಾಲ ನಾವು ನೋಡ್ಕೊಂಡು ಬಂದರೆ ಈ ವಾಯುಗುಣ ವೈಪರೀತ್ಯದ ಚರ್ಚೆಗಳನ್ನು ಬಹುರಾಷ್ಟ್ರೀಯ ಕಂಪನಿಗಳು ಭಾಳ ಚೆನ್ನಾಗಿ ದಿಕ್ಕು ತಪ್ಪಿಸವೆ ಅಂತ ನನಗೆ ಅನ್ನಿಸ್ತದೆ. ಆ ಥರದ ಒಂದು ದಿಕ್ಕು ತಪ್ಪಿಸುವಿಕೆಯಿಂದಾಗಿ ಇವತ್ತು ನಾವು ವಾಯುಗುಣ ವೈಪರೀತ್ಯದ ಇದು ಪರಿಣಾಮಕಾರಿಯಾಗಿ ಅದನ್ನು ನಿಭಾಯಿಸೋದಕ್ಕೆ ನಮ್ಮ ಕೈಯಲ್ಲಿ ಸಾಧ್ಯ ಆಗ್ತಾ ಇಲ್ಲ. ಯಾವ ವಿಜ್ಞಾನ ಮಾನವ ಪ್ರೇರಿತ ವಿಸರ್ಜನೆಗಳಿಂದನೇ ವಾಯುಗುಣ ವೈಪರೀತ್ಯ ಆಗ್ತಾ ಇದೆ ಅನ್ನೋದನ್ನು ಸಾಬೀತು ಮಾಡೋದಕ್ಕೆ ಸಾಧ್ಯ ಆಯಿತೋ ಆ ವಿಜ್ಞಾನದ ಇವುಗಳು ಅದಕ್ಕೆ ಪರಿಹಾರವನ್ನು ರೂಪಿಸೋದಕ್ಕೂ ಕೂಡ ಸಾಧ್ಯ ಆಗಿಲ್ಲ. ಯಾಕೆ ಅಂತ ಅಂದರೆ ಅದು ಕಾರ್ಪೊರೇಟ್ ವಶದ ಪರಿಹಾರಗಳನ್ನು ಅದು ಸೂಚಿಸ್ತಾ ಇದೆ. ಟೆಕ್ನೋಫಿಕ್ಸಸ್ ಅಂದರೆ ತಾಂತ್ರಿಕ ಪರಿಹಾರಗಳಲ್ಲಿ ಅದರ ಪರಿಹಾರ ಅಡಗಿದೆ ಅನ್ನೋ ರೀತಿ ಒಳಗಡೆ ಅದನ್ನು ಒಂದು ಸೆಕ್ಟೋರಲ್ ಆದ ಅಪ್ರೋಚಲ್ಲಿ ಇದನ್ನು ನೋಡುವಂಥ ಇದು ವಲಯವಾರು ವಲಯ ವಿಶಿಷ್ಟವಾಗಿ ಅವುಗಳನ್ನು ನೋಡುವಂಥದ್ದು. ನಾನು ಭಾಳ ಆಳವಾದ ಗಂಭೀರವಾದ ಅಧ್ಯಯನದ ದೃಷ್ಟಿಯಿಂದ ಇವುಗಳು ಬೇಕು, ಸೆಕ್ಟೋರಲ್ ಸ್ಟಡೀಸ್ ಬೇಕು. ಆದರೆ ಅಷ್ಟಕ್ಕೆ ಸೀಮಿತವಾಗಕ್ಕೆ ಖಂಡಿತ ಹೋಗಬಾರ್ದು ಅಂತ ನನಗೆ ಅನ್ನಿಸ್ತದೆ. ಸೆಕ್ಟೋರಲ್ ಫಿಕ್ಸಸ್ಸಲ್ಲಿ ನಾವು ಸಿಗಾಕಬಾರ್ದು ಅಂತ ಅನ್ನೋದು ಈ ಆ್ಯಂಗಲ್ಸ್ನ ಗತಿತಾರ್ಕಿಕತೆಯ ಭಾಳ ಮುಖ್ಯವಾದ ಆಶಯ ಒಂದು ಇದು. ಎರಡನೇದು, ಇವತ್ತು ತಂತ್ರಜ್ಞಾನ ನಾಗಾಲೋಟದಲ್ಲಿ ವಿಸ್ಫೋಟನೆಗೊಳ್ತಾ ಇದೆ ಅಂತ. It is not expanding, it is exploding ಅಂತ. ಯಾಕೆ ಅಂತ ಅಂದರೆ ಇವತ್ತು ಭಾಳ ಲೇಟೆಸ್ಟ್ ಆದ ತಂತ್ರಜ್ಞಾನ ಅನ್ನೋದು ನಾಳೆ ಬೆಳಿಗ್ಗೆನೇ ಅಪ್ರಸ್ತುತವಾದ ತಂತ್ರಜ್ಞಾನ ಆಗ್ತಾ ಇದೆ. ಇತ್ತೀಚಿನ ವಿಜ್ಞಾನದ ಬೆಳವಣಿಗೆಗಳ ಬೆಳಕಿನೊಳಗಡೆ ನನಗೆ ಅನಿಸೋದು ಇವತ್ತು ಈ ಗತಿತಾರ್ಕಿಕತೆಯನ್ನು, ನೈಸರ್ಗಿಕ ಗತಿತಾರ್ಕಿಕೆಯನ್ನು ಕೂಡ ಹೊಸ ರೀತಿ ಒಳಗಡೆ ಅದೇ ಕೆಲಸವನ್ನು ಏಂಗಲ್ಸ್ ಮಾಡಿದ ಒಂದು ಪ್ರಕ್ರಿಯೆಯನ್ನು ಒಂದು ಇದಾಗಿಟ್ಟುಕೊಂಡು ಮಾಡಬೇಕಾದ ಅಗತ್ಯ ಇದೆ ಅಂತ ನನಗೆ ಅನ್ನಿಸ್ತದೆ. ಆ ರೀತಿಯಾದಂತಹ ಅಗತ್ಯ ಇವತ್ತು ಹಿಂದಿನಕ್ಕಿಂತ ಜಾಸ್ತಿ ಇದೆ. ಈ ಎರಡು ಪ್ರಮುಖವಾದ ಕಾರಣಗಳನ್ನು ಇಟ್ಟುಕೊಂಡು ನಾವು ಈ ಪುಸ್ತಕವನ್ನು ನೋಡೋದು ಹೆಚ್ಚು ಸೂಕ್ತ ಅಂತ ನನಗೆ ಅನಿಸಿದ್ರಿಂದ ನನಗೆ ನಿಜವಾಗ್ಲೂ ವಸಂತರಾಜು ಈ ಥರದ ಒಂದು ಇದನ್ನು ಕೊಟ್ಟಿದ್ದು ನನಗೆ ಒಂಥರ ಭಾಳ ಖುಷಿನ ಕೊಟ್ಟಿದೆ. ನನಗೆ ಭಾಳ ಖುಷಿಯನ್ನು ಕೊಟ್ಟಿದ್ದೇನು ಈ ಎರಡು ಕಾರಣಗಳಿಗೋಸ್ಕರ. ನನಗೆ ಈ ಯಾವ ಥರ ಇದನ್ನೆಲ್ಲ ಹೆಂಗೆ ಅರ್ಥ ಮಾಡ್ಕೊಳ್ಳೋದು ಅನ್ನೋ ಒಂದು ಗೊಂದಲ ಇತ್ತು. ಆ ಗೊಂದಲಗಳನ್ನು ಇದು ಈ ಸಮಗ್ರತೆಯ ದೃಷ್ಟಿ ಒಳಗಡೆ ಇವತ್ತು ಅನೇಕ ಜನ ವಾಯುಗುಣ ವೈಪರೀತ್ಯದ ಪರಿಹಾರಗಳನ್ನು ಸೂಚಿಸುವಾಗ ಈ ಸಮಗ್ರತೆಯ ಆಧಾರದಲ್ಲಿ ನಾವು ಇದನ್ನು ಮಾಡಬೇಕು ಅಂತ ಅನ್ನೋದನ್ನು ಹೇಳ್ತಾ ಇದ್ದಾರೆ. ಆದರೆ ಅವ್ರು ಯಾರೂ ಕೂಡ ಏಂಗಲ್ಸ್ನ ಗತಿತಾರ್ಕಿಕತೆಯ, ನೈಸರ್ಗಿಕ ಗತಿತಾರ್ಕಿಕತೆಯನ್ನು ಉಲ್ಲೇಖ ಮಾಡೋದಿಲ್ಲ. ಆದರೆ ಅವರು ಅದೇ ಥರದ ರೀತಿಯ ಪರಿಹಾರಗಳನ್ನು ಅದನ್ನು ಹೇಳ್ದೇನೆ ಇಲ್ಲಿ ಪ್ರಸ್ತಾಪಿಸಲ್ಪಟ್ಟಿರ್ತಕ್ಕಂಥ ಅನೇಕ ಪರಿಹಾರಗಳನ್ನು ಅವರು ಸೂಚಿಸ್ತಾ ಇದ್ದಾರೆ. ಈ ನಿಟ್ಟಿನೊಳಗಡೆ ನಾವು ಭಾಳ ಮುಖ್ಯವಾಗಿ ಹೆಗಲಿಯನ್ ಡಯಾಲೆಕ್ಟಿಕ್ಸ್ನ ಇದರೊಳಗಡೆ ಭಾಳ ಪ್ರಧಾನವಾಗಿ ಆಗೋದೇನು ಅಂತ ಅಂದರೆ, ಇವುಗಳನ್ನು ನಾವು ನಮಗೆ ನಿಲುಕುವ ಇಡೀ ಪ್ರಕೃತಿಯು ಪರಸ್ಪರ ಸಂಬಂಧ ಹೊಂದಿದ ವಿವಿಧ ಕಾಯಗಳ ಮೊತ್ತವಾಗಿರುವ ಒಂದು ವ್ಯವಸ್ಥೆಯಾಗಿ ರೂಪಿತವಾಗಿದೆ. ಅವುಗಳು ಒಂದಕ್ಕೊಂದು ಪ್ರತಿಕ್ರಿಯಿಸುತ್ತವೆ ಮತ್ತು ಈ ಪರಸ್ಪರ ಪ್ರಕ್ರಿಯೆಯ ಚಲನೆಯನ್ನು ರೂಪಿಸುತ್ತದೆ. ಈ ಒಂದು ಡೈನಾಮಿಕ್ಸನ್ನು, ಚಲನೆಯನ್ನು ಯಾವ ರೀತಿಯಾಗಿ ನೋಡಬೇಕು ಅಂತ ಅನ್ನೋದಕ್ಕೆ ಅವರು ಹಾಕ್ಕೊಟ್ಟಿರುವಂಥ ಇದಿದೆಯಲ್ಲ, ಆ ಪ್ರಕ್ರಿಯೆ ನಿಜವಾಗ್ಲೂ ಕೂಡ ಪರಿಣಾಮಕಾರಿಯಾದ್ದು. ನಾವು ಹಂಗೇನೆ ಅದನ್ನು ನೋಡಬೇಕಾಗತ್ತೆ. ಸಮಗ್ರವಾಗಿ ಎಲ್ಲ ಒಂದು ಇನ್ನೊಂದರ ಮೇಲೆ ಪರಿಣಾಮನ ಬೀರ್ತದೆ. ಅದು ನಿರಂತರವಾಗಿ ನಡೆಯುವಂಥ ಪ್ರಕ್ರಿಯೆ. ಅದಕ್ಕೆ ಆದಿ ಅಂತ್ಯಗಳಿಲ್ಲದ ಒಂದು ನಿರಂತರವಾದ ಪ್ರಕ್ರಿಯೆ. ಆ ಥರದ ಒಂದು ಚಲನೆ ಮತ್ತು ಶಕ್ತಿ ಇವುಗಳಿಗೂ ಕೂಡ ಅದು ಎಡೆ ಮಾಡಿ ಕೊಡುವಂಥ ಇದನ್ನು, ಆಮೇಲೆ ಅವುಗಳ ಟೈಮ್ ಸ್ಪೇಸ್ ಕಂಟಿನ್ಯೂಯಮ್ ಐನ್ಸ್ಟೀನ್ ಅವರ ಇದಕ್ಕೆ ಇದು ಮಾಡುವಂಥದ್ದು, ಡಾರ್ವಿನಿಯನ್ ಥಿಯರಿ ಆಫ್ ಎವಲ್ಯೂಷನ್ಗೆ ಇದು ಮಾಡೋದು, ಈ ಥರದ ಇವುಗಳಿಗೆಲ್ಲನೂ ಕೂಡ ಅವರು ಆಗಿನ ಕಾಲದಲ್ಲಿ ಇದ್ದಂತಹ ವೈಜ್ಞಾನಿಕ ಬೆಳವಣಿಗೆಗಳ ಆಧಾರದೊಳಗಡೆ ಅವರು ಈ ಪ್ರಾಕೃತಿಕ ಗತಿತಾರ್ಕಿಕತೆಯನ್ನು ಗುರುತಿಸೋ ಒಂದು ಪ್ರಕ್ರಿಯೆಯಾಗಿ ಅದನ್ನು ನೋಡಿದ್ದಾರೆ. ಆದರೆ ಇವತ್ತು ನಮ್ಮ ಮುಂದಿರ್ತಕ್ಕಂಥ ಸವಾಲೇನು ಅಂತ ಅಂದರೆ, ಇವತ್ತಿನ ವೈಜ್ಞಾನಿಕ ತಂತ್ರಜ್ಞಾನದ ವಿದ್ಯಮಾನಗಳ ಆಧಾರದೊಳಗಡೆ ನಾವು ಅವುಗಳನ್ನು ಮತ್ತೊಮ್ಮೆ ಹೊಸ ಬೆಳಕಿನಲ್ಲಿ ಅವರು ತೋರಿಸ್ಕೊಟ್ಟಂಥ ದಾರಿ ಒಳಗಡೆನೆ ನೋಡಬೇಕಾದ ಅಗತ್ಯ ಇದೆ ಅಂತ ನನಗೆ ಅನ್ನಿಸ್ತಾ ಇದೆ. ಅಂತಹ ಒಂದು ಇದಕ್ಕೆ ಸುಬ್ರಹ್ಮಣ್ಯ ಗುಡಿಗೆಯವರ ಪ್ರಾಕೃತಿಕ ಗತಿತಾರ್ಕಿಕತೆ ಅನ್ನೋದು ಅಥವಾ ನಿಸರ್ಗದ ಗತಿತಾರ್ಕಿಕತೆ ಅನ್ನೋದು ನಮಗೆ ಪ್ರೇರೇಪಣೆಯನ್ನು ಕೊಡ್ತದೆ ಅಂತ ನಾನು ಅಂದ್ಕೊಂಡಿದ್ದೆ. ಭಾಳ ಪ್ರಮುಖವಾಗಿ ಇವತ್ತು ವಾಯುಗುಣ ವೈಪರೀತ್ಯದ ಇವುಗಳನ್ನೇ ನಾವು ನೋಡೋದಾದರೆ, ಇವತ್ತು ಭಾಳ ಹೆಚ್ಚಾಗಿ ನಾವು ಅದನ್ನು ಸೆಕ್ಟೋರಲ್ಲಾಗಿಯೇ ನೋಡ್ತಾ ಇರುವಂಥದ್ದು ಭಾಳ ಮಿತಿ, ಅದು ಭಾಳ ದೊಡ್ಡ ಮಿತಿಯಾಗಿದೆ. ಮಿತಿಯಾಗಿರೋದ್ರಿಂದನೇ ನಾವು 28 COPಗಳನ್ನು ಮಾಡಿ 28 ವರ್ಷದಿಂದ ಪ್ರತಿ ವರ್ಷವೂ ಅಂತಾರಾಷ್ಟ್ರೀಯ ಸಮಾವೇಶಗಳನ್ನು ಮಾಡ್ಕೊಂಡು ಬರ್ತಾ ಇದ್ದೀವಿ. ಆಮೇಲಿಂದ ಪ್ಯಾರಿಸ್ ಅಗ್ರಿಮೆಂಟು ಎಲ್ಲ ಮಾಡಿದ ಎಲ್ಲವೂ ಕೂಡ ಏನು ಅಂತ ಅಂದರೆ ಈ ಒಂದು ತಾಂತ್ರಿಕವಾದ ಪರಿಹಾರಗಳನ್ನು ಅವರು ಸೂಚಿಸೋದು, ಆ ತಾಂತ್ರಿಕ ಪರಿಹಾರಗಳನ್ನು ಮಾರುಕಟ್ಟೆ ಮಾಡ್ಕೊಳ್ಳೋದಕ್ಕೆ ಪ್ರಯತ್ನ ಮಾಡುವಂಥದ್ದು. ಈ ಮಾರುಕಟ್ಟೆ ಮಾಡ್ಕೊಳ್ಳೋ ಪ್ರಯತ್ನದೊಳಗಡೆ ಇವತ್ತು ಈ ಪ್ರಾಕೃತಿಕ ವಿಕೋಪ ಏನು ನಾವು ಅನುಭವಿಸ್ತಾ ಇದ್ದೀವಲ್ಲ, ಅವುಗಳು ಭಾಳ ದೊಡ್ಡ ಬಿಕ್ಕಟ್ಟನ್ನು ಇವತ್ತು ಸೃಷ್ಟಿ ಮಾಡಿದ್ದಾವೆ ಮತ್ತು ಕೃಷಿಯ ಅಸ್ತಿತ್ವಕ್ಕೇ ಅದು ಒಂದು ಗಂಡಾಂತರಕಾರಿಯಾದಂಥ ಇದನ್ನು ಇದು ಮಾಡ್ತಿದೆ. ನಾನು ಇದನ್ನು ಇನ್ನೊಂದು ಸ್ವಲ್ಪ ವಿಸ್ತರಿಸಿ ಹೇಳೋದಾದರೆ, ಈ ತಾಂತ್ರಿಕ ನಿಗದಿಗಳು, ಟೆಕ್ನೋಫಿಕ್ಸಸ್ ಅಂತ ಏನು ವಿಜ್ಞಾನಿಗಳು ಹೇಳ್ತಾರಲ್ಲ, ಆ ಪರಿಹಾರಗಳಿದಾವಲ್ಲ, ಅವುಗಳು ಯಾಕೆ ಆ ಥರದ ಪರಿಹಾರಗಳ ಕಡೆಗೆ ಅವು ಹೋಗ್ತಾ ಇದ್ದಾವೆ ಅನ್ನುವ ಪ್ರಶ್ನೆ ಕೂಡ ಭಾಳ ಪ್ರಧಾನವಾದದ್ದು. ಈ ಟೆಕ್ನೋಫಿಕ್ಸಸ್ ಇದರೊಳಗಡೆ ಅದು ಭಾಳ ಪ್ರಮುಖವಾಗಿ ಆಗ್ತಾ ಇರೋದೇನು ಅಂದರೆ, ಲಾಭನ ನಾನು ರಿಟರ್ನ್ ಆನ್ ಇನ್ವೆಸ್ಟ್ಮೆಂಟ್ಸ್, ನಾನು ಹೂಡಿಕೆ ಮಾಡ್ತೀನಿ, ಆ ಹೂಡಿಕೆ ಮಾಡಿದ್ರಿಂದ ನನಗೆ ಎಷ್ಟು ಲಾಭ ಬರುತ್ತೆ, ಈ ಥರದ ಲಾಭದ ದೃಷ್ಟಿಯಿಂದಲೇ ವಿಜ್ಞಾನ ಮತ್ತು ತಂತ್ರಜ್ಞಾನವನ್ನು ನೋಡ್ತಾ ಇರೋದು. ಅದಕ್ಕೋಸ್ಕರನೇ ಇವತ್ತು ಕೌಶಲ್ಯಗಳ ಮೇಲೆ ಹೆಚ್ಚಿನ ಆದ್ಯತೆ ಬಿದ್ದಿದೆ ಹೊರತು ವಿಜ್ಞಾನದ ಮೇಲೆ ಇಲ್ಲ. ವಿಜ್ಞಾನ ಅನ್ನೋದು ಕೌಶಲ್ಯದಿಂದ ಭಾಳ ಸ್ವತಂತ್ರವಾಗಿರೋದಕ್ಕೆ ಸಾಧ್ಯ ಇಲ್ಲ. ವಿಜ್ಞಾನ ವಿಕಾಸ ಆದಮೇಲೆ ಅದಕ್ಕನುಗುಣವಾಗಿ ಕೌಶಲ್ಯಗಳು ಕೂಡ ಬರ್ತಾ ಹೋಗಬೇಕು ಅನ್ನೋದು ಒಂದು ವೈಜ್ಞಾನಿಕವಾದ ಅಡಿಪಾಯದ ಆಧಾರದ ಮೇಲೆ ಕೌಶಲ್ಯಗಳು ಇದಾಗಬೇಕು. ಆಮೇಲೆ ಕೌಶಲ್ಯಗಳು ಕೂಡ ಅಭ್ಯಾಸದ ಮೂಲಕನೇ ಬರುವಂಥದ್ದು. ರಿಪೀಟೆಡ್ ಪ್ರಾಕ್ಟೀಸ್ ಅನ್ನೋದ್ರ ಮೂಲಕನೇ ಕೌಶಲ್ಯಗಳು ಬರೋದು. ಕೌಶಲ್ಯಗಳನ್ನು ಯಾರೂ ಕೂಡ ಪಾಠ ಮಾಡಿ ಕಲ್ಸೋಕ್ಕಾಗಲ್ಲ. ವಿಜ್ಞಾನದ ಒಂದು ಪ್ರಕ್ರಿಯೆನೇ ಇದಾಗುತ್ತೆ. ಆಮೇಲೆ ಇವತ್ತು ನಮ್ಮ ವಿಶ್ವವಿದ್ಯಾನಿಲಯಗಳಲ್ಲಿ ಜ್ಞಾನದ ಸೃಷ್ಟಿ ಅದು ಇದು ಎಲ್ಲ ಮಾತಾಡ್ತಾರೆ. ಆದರೆ ಎಲ್ಲಿ ಜ್ಞಾನ ಸೃಷ್ಟಿ ಆಗ್ತಾ ಇದೆ? ಈ ಜ್ಞಾನ ಸೃಷ್ಟಿ ಆಗೋದಲ್ಲ, ಸೃಷ್ಟಿಯಾಗಿರೋ ಜ್ಞಾನವನ್ನು ಗ್ರಹಿಸೋದು ಹೆಂಗೆ ಅನ್ನೋದನ್ನೇ ಒಂದು ದೊಡ್ಡ ಸವಾಲಾಗ್ತಾ ಇದೆ. ಆ ಥರದ ಒಂದು ಸವಾಲಿನ ಪರಿಸ್ಥಿತಿ ಒಳಗಡೆ ನಾವು ಈ ನೈಸರ್ಗಿಕ ಗತಿತಾರ್ಕಿಕತೆಯನ್ನು ಹೊಸ ಬೆಳಕಿನಲ್ಲಿ ನೋಡಬೇಕಾಗ್ತದೆ. ಆ ಥರದ ಇವುಗಳಲ್ಲಿ ಈ ಒಂದು ವಿಜ್ಞಾನ ಮತ್ತು ತಂತ್ರಜ್ಞಾನದ ಇದರೊಳಗೆ ಶಿಕ್ಷಣದ ಮೇಲೂ ಕೂಡ ಒಂದು ದೊಡ್ಡ ಪರಿಣಾಮನ ಉಂಟು ಮಾಡಿದೆ. ಅದು ನಾಲೆಡ್ಜ್ ಕ್ರಿಯೇಷನ್ನ ಇದನ್ನೆಲ್ಲವನ್ನು ಕೂಡ ಒಂದು ಮಾರುಕಟ್ಟೆಯ ಇದಕ್ಕೆ ಒಳಪಡಿಸ್ತಾ ಇರೋದನ್ನು ನಾವು ಕಾಣ್ತಾ ಇದ್ದೀವಿ. ಹಾಗಾಗಿ ಇವತ್ತು ಹೆಂಗಾಗ್ತಾ ಇದೆ ಅಂದರೆ, ಈ ಮಾರುಕಟ್ಟೆ ಒಳಗಡೆ ಈ ಕೌಶಲ್ಯಕ್ಕೆ ಬೇಡಿಕೆ ಇದೆ, ಆದ್ದರಿಂದ ಈ ಕೌಶಲ್ಯಗಳ ಮೇಲೆ ಆದ್ಯತೆಯನ್ನು ಕೊಡೋದು, ಅದ್ರ ಮೇಲೆ ಶಿಕ್ಷಣ ಕೊಡ್ತೀವಿ ಅಂತ ಹೋಗೋದು.
ಸ್ಪೇಸ್ಗೆ ಏನು ಪದ ಉಪಯೋಗಿಸ್ತೀರಾ ನೀವು? ವ್ಯೋಮನ, ಆರ್ಡಿನರಿ ಸೆನ್ಸಲ್ಲಿ ವ್ಯೋಮ ಅಂದ್ರೆ ಆಕಾಶದ ಸ್ಪೇಸ್, ಸ್ಪೇಸ್ ಟೈಮ್ ಇದಕ್ಕೆ
ಶಿಕ್ಷಣ ಅಲ್ಲ ಅದು, ಆ ಶಿಕ್ಷಣ ಆಗಕ್ಕೆ ಸಾಧ್ಯ ಇಲ್ಲ. ಕೌಶಲ್ಯಗಳು ಅಭ್ಯಾಸದ ಮೂಲಕ ಬರುವಂಥದ್ದು ಅಷ್ಟೇನೆ.
ಅದು
ಅದಕ್ಕೆ ಅಡಿಪಾಯ ಆದಂಥ ಒಂದು ವಿಜ್ಞಾನದ ಬೆಳವಣಿಗೆಗಳಾಗದೆ ಹೋದರೆ ನಾವು ಅದನ್ನು ಮಾಡಲಿಕ್ಕೆ ಸಾಧ್ಯ ಆಗೋದಿಲ್ಲ ಅಂತ ಅನ್ನೋದನ್ನು ಭಾಳ ಸ್ಪಷ್ಟವಾಗಿ ಗುರುತಿಸ್ಕೋಬೇಕಾಗತ್ತೆ.
ಸ್ಪೇಸ್ ಅಂಡ್ ಟೈಮ್ are conditions for existence of people ಅಂದಾಗ ಅವಾಗ ಯಾವ ಪದ ಉಪಯೋಗಿಸ್ತೀರಾ?
ಮತ್ತು ಇದು ವಿಜ್ಞಾನದ ದುರುಪಯೋಗ ಅಂತ ನನಗನ್ಸೋದು, ವಿಜ್ಞಾನದ ದುರುಪಯೋಗ. ಇವತ್ತು ಯುದ್ಧದ ಕಾರ್ಮೋಡಗಳು ಇಡೀ ಜಗತ್ತನ್ನು ಆವರಿಸ್ಕೊಂಡು ಕೂತಿರುವಂಥ ಇದರೊಳಗಡೆ ಉಕ್ರೇನ್ ಮತ್ತು ಪ್ಯಾಲೆಸ್ಟೈನ್ ಯುದ್ಧಗಳು ಯಾವ ರೀತಿಯಾದಂತಹ ಒಂದು ನಮ್ಮ ಈ ಜಾಗತಿಕ ವ್ಯಾಪಾರವನ್ನು ತುಂಡು ತುಂಡು ಮಾಡ್ತಾ ಇದ್ದಾವೆ ಅನ್ನೋದನ್ನು ಕೂಡ ಒಂದು ದೊಡ್ಡ ಸವಾಲಾಗ್ತಾ ಇದೆ.
ವ್ಯೋಮನೇ ಉಪಯೋಗಿಸ್ತೀರಾ?
ಅದು ವಿಜ್ಞಾನ ಮತ್ತು ತಂತ್ರಜ್ಞಾನದ ದುರುಪಯೋಗದ ಒಂದು ಶ್ರೇಷ್ಠ ಮಾದರಿ. ಆ ಥರದ ಇದರೊಳಗಡೆ ನಾವು ಇದರ ಮಾರಾಟ ಮಾಡ್ಕೊಳ್ಳೋದು ಕೂಡ ಅದೇ ಥರದ ಇದು. ಭಾಳ ವಿಚಿತ್ರ ಏನು ಅಂತ ಅಂದರೆ, ನಮ್ಮ ಕೃಷಿ ವಿಜ್ಞಾನಿಗಳು ಕೂಡ ಅದೇ ಇದಕ್ಕೆ ಬಲಿಯಾಗಿರೋದು ನನಗೆ ಭಾಳ ನೋವುಂಟು ಮಾಡುವಂಥ ಇದು. ನಮ್ಮ ಕೃಷಿ ವಿಜ್ಞಾನಿಗಳು ನೀಡುವಂಥ ಪರಿಹಾರಗಳು ಭಾಳ ಅಂತಾರಾಷ್ಟ್ರೀಯ ಖ್ಯಾತಿ ಹೊತ್ತ ಕೃಷಿ ವಿಜ್ಞಾನಿಗಳೇನೇನೆ ಈ ರೀತಿಯಾದಂತಹ ಒಂದು ತಾಂತ್ರಿಕ ಪರಿಹಾರಗಳಲ್ಲಿ ಕೃಷಿಗೆ ತಾಂತ್ರಿಕ ಪರಿಹಾರಗಳನ್ನು ರೂಪಿಸುವಂಥ ಪರಿಹಾರಗಳನ್ನು ಸೂಚಿಸ್ತಾ ಇದ್ದಾರೆ. ಹಂಗಾಗದಾಗಿದ್ದರೆ ಯುರೋಪ್ನಲ್ಲಿರ್ತಕ್ಕಂಥ ಕೃಷಿ ಯಾಕೆ ಬಿಕ್ಕಟ್ಟಿನಲ್ಲಿದೆ, ಅಮೇರಿಕಾದಲ್ಲಿರ್ತಕ್ಕಂಥ ಕೃಷಿ ಯಾಕೆ ಬಿಕ್ಕಟ್ಟಿನಲ್ಲಿದೆ? ಅವರು ಕೈಗಾರಿಕಾ ಕೃಷಿಯನ್ನೇ ಮಾಡ್ತಿದ್ದಾರೆ, ಇಂಡಸ್ಟ್ರಿಯಲ್ ಅಗ್ರಿಕಲ್ಚರ್ನೇ ಅವ್ರು ಮಾಡ್ತಾ ಇರೋದು. ಆಮೇಲೆ ನಮ್ಮ ರೈತ ಸಂಘಗಳು ಕೂಡ ಈ ಒಂದು ಪ್ರಧಾನ ಅಂಶವನ್ನು ಗುರುತಿಸೋದ್ರಲ್ಲಿ ವಿಫಲವಾಗಿದೆ. ಈ ಬಹುಪಾಲು ರೈತ ಸಂಘಗಳು ಈ ಒಂದು ಇದನ್ನು ನಮ್ಮ ಪ್ರಾಂತ ರೈತ ಸಂಘ ಕೂಡ ಕಾರ್ಪೊರೇಟ್ ಮಧ್ಯಪ್ರವೇಶವನ್ನು ಗುರುತಿಸಿದೆ. ಆದರೆ ಅದೇ ಪರಿಹಾರಗಳ ಇದನ್ನು ಹೇಳುವಾಗ ಎಲ್ಲೋ ಒಂದು ಕಡೆ ಅದನ್ನು ನಿಖರವಾಗಿ ಗುರುತಿಸಿ ಅದನ್ನು ವಿರೋಧಿಸುವಂತಹ ಮನೋಭಾವ ಅದಕ್ಕೂ ಇಲ್ವೇನೋ ಅನ್ನೋ ಇದು. ಇನ್ನು ಉಳಿಕೆ ಬಿಡಿ, ನಂಜುಂಡಸ್ವಾಮಿಯ 108 ಬಣಗಳು ಆಗಿದಾವಲ್ಲ, ಅವುಗಳಿಂದ ನಾವು ಈ ಪರಿಹಾರವನ್ನು ನಿರೀಕ್ಷೆ ಮಾಡೋದು ಅತಿಯಾದ ನಿರೀಕ್ಷೆ ಆಗ್ತದೇನೋ ಅಂತ ನನಗೆ ಅನ್ನಿಸ್ತದೆ. ಇದರೊಳಗಡೆ ನಮಗೆ ಈ ಕಾರ್ಪೊರೇಟ್ ಪೆನೆಟ್ರೇಷನ್ ಇನ್ ಅಗ್ರಿಕಲ್ಚರ್ ತಡಿಬೇಕು ಅನ್ನೋದಾದರೆ ಕೃಷಿಯ ಕೈಗಾರಿಕಾ ಕೃಷಿಯನ್ನು ತಡೀದೇ ಇದ್ದರೆ ನೀವು ನಡೆಯೋಕ್ಕಾಗಲ್ಲ. ಹಂಗಂತ ಹೇಳಿ ನಾವು ಹಿಂದಕ್ಕೆ ಹೋಗಬೇಕು ಅಂತ ಖಂಡಿತ ಅಲ್ಲ. ಹಿಂದಕ್ಕೆ ಹೋಗೋದು ಪರಿಹಾರ ಅಲ್ಲ, ಹಿಂದಕ್ಕೆ ಹೋಗಬೇಕಾಗಿಲ್ಲ. ನಾವು ಇವತ್ತು ಸಮಕಾಲೀನ ಜಗತ್ತಿನೊಳಗಡೆ ಹೆಂಗೆ ಇದು ಮಾಡೋದು, ನಾವು ಇವತ್ತು ಎಂಥ ಜಗತ್ತಿನಲ್ಲಿ ವಾಸ ಮಾಡ್ತಿದ್ದೀವಿ ಅಂತ ಅಂದರೆ inter connected and inter dependent ವರ್ಲ್ಡಲ್ಲಿ ಇದ್ದೀವಿ ನಾವು. ಇವತ್ತು ಪರಸ್ಪರಾವಲಂಬಿ ಜಗತ್ತು ಮತ್ತು ಅಂತರ್ ಸಂಪರ್ಕ ಹೊಂದಿರತಕ್ಕಂಥ ಜಗತ್ತು. ವಿಜ್ಞಾನ ಮತ್ತು ತಂತ್ರಜ್ಞಾನ ನಮಗೆ ಅದನ್ನು ಒದಗಿಸ್ಕೊಟ್ಟಿದೆ. ಅದನ್ನು ಬಳಸ್ಕೊಂಡು ನಾವು ಇವತ್ತು ಕೃಷಿಯನ್ನು ಹೊಸ ರೀತಿ ಒಳಗಡೆ ಕಟ್ಟಬೇಕಾದಂಥ ಅಗತ್ಯ ಇದೆ. ಇಲ್ಲಿ ಕಟ್ಟುವಾಗ ನಮಗೆ ದೊಡ್ಡ ಸವಾಲು ಎದುರಾಗ್ತಾ ಇರೋದು ಅಂತ ಅಂದರೆ, ಕೃಷಿಗೆ ಭಾಳ ದೊಡ್ಡ ಸವಾಲು ಬರ್ತಾ ಇರೋದು ಅಂತ ಅಂದರೆ ಅದು ವಾಯುಗುಣ ವೈಪರೀತ್ಯದಿಂದ ಬರ್ತಾ ಇದೆ. ವಾಯುಗುಣ ವೈಪರೀತ್ಯವನ್ನು ಪರಿಹಾರ ಮಾಡ್ಕೊಳ್ಳೋದಕ್ಕೆ ಹೆಂಗೆ ಟೆಕ್ನೋಫಿಕ್ಸಸ್ ಇದರಿಂದ ಸಾಧ್ಯ ಆಗೋದಿಲ್ವೋ ಹಾಗೂ ಹಾಗೆಯೇ ಇಂಡಸ್ಟ್ರಿಯಲ್ ಅಗ್ರಿಕಲ್ಚರ್ ಕೂಡ ನಮ್ಮ ಕೃಷಿಯ ಬಿಕ್ಕಟ್ಟನ್ನು ಪರಿಹಾರ ಮಾಡೋದಕ್ಕೆ ಸಾಧ್ಯ ಆಗೋದಿಲ್ಲ. ಅಗ್ರಿಕಲ್ಚರಲ್ ಕ್ರೈಸಿಸ್ ಅಂತ ನಾವೇನು ಕರಿತೀವಿ, ಕೃಷಿಯ ಬಿಕ್ಕಟ್ಟು. ಈ ಕೃಷಿಯ ಬಿಕ್ಕಟ್ಟನ್ನು ಪರಿಹಾರ ಮಾಡ್ಕೊಳ್ಳೋದಕ್ಕೆ ಕೈಗಾರಿಕಾ ಕೃಷಿ ಖಂಡಿತ ಪರಿಹಾರ ಆಗೋದಕ್ಕೆ ಸಾಧ್ಯ ಇಲ್ಲ. ಹಾಗೇನಾದರೂ ಆಗಿದ್ದರೆ ಇವತ್ತು ಯುರೋಪಿಯನ್ ಯೂನಿಯನ್ ಆದ್ಯಂತ ಅನೇಕ ಐರೋಪ್ಯ ರಾಷ್ಟ್ರಗಳಲ್ಲಿ ಅವರು ಬೀದಿಗಿಳಿದು ಸ್ಟ್ರೈಕ್ ಮಾಡಬೇಕಾಗ್ತಿರ್ಲಿಲ್ಲ. ಅಮೇರಿಕಾದ ರೈತರು ಆತ್ಮಹತ್ಯೆ ಮಾಡ್ಕೋಬೇಕಾಗಿರಲಿಲ್ಲ. ಇವತ್ತು ಅಮೇರಿಕಾದ ರೈತರು ಆತ್ಮಹತ್ಯೆ ಮಾಡ್ಕೊಳ್ತಿದ್ದಾರೆ, ಭಾರತೀಯ ರೈತರು ಅಷ್ಟೇ ಅಲ್ಲ. ಯಾಕೆ ಇದು ಅನ್ನೋ ಇದರೊಳಗಡೆ ನಾವು ಈ ಕಾರ್ಪೊರೇಟ್ ಪೆನೆಟ್ರೇಷನ್ ಆಗ್ತಿರೋದನ್ನೇ ಇಂಡಸ್ಟ್ರಿಯಲ್ ಅಗ್ರಿಕಲ್ಚರ್ ಮೂಲಕ. ನಮ್ಮ ಕೃಷಿ ವಿಜ್ಞಾನ ಕೇಂದ್ರಗಳು GKVKಯಿಂದ ಹಿಡಿದು ಎಲ್ಲ ಕೃಷಿ ವಿಜ್ಞಾನಿಗಳು ಕೂಡ ಹೇಳ್ತಾ ಇರೋ ಪರಿಹಾರಗಳೇನಾಗಿದ್ದಾವೆ ಅಂತ ಅಂದರೆ, ನೀವು ತಂತ್ರಜ್ಞಾನ ರೋಬೋಟ್ನ ಬಳಸಿ. ಅಲ್ಲ ಸ್ವಾಮಿ, ಟ್ರ್ಯಾಕ್ಟರ್ನ ಬಳಸಿರೋರೇ ಸಾಲ ತೀರ್ಸೋಕ್ಕಾಗದೆ ಒದ್ದಾಡ್ತಾ ಇದ್ದಾರೆ. ಅಂಥದ್ರೊಳಗಡೆ ನೀವು ರೋಬೋಟ್ನ ಬಳಸಿ, ಮೆಷಿನ್ ಲರ್ನಿಂಗ್ನ ತಗೊಂಬನ್ನಿ, ಆಮೇಲೆ ಡ್ರೋನ್ಸ್ನ ಬಳಸಿ, ಏನಿದು ಎಂಥ ಪರಿಹಾರಗಳು? ಅವ್ರು ಯಾರನ್ನು ಕೃಷಿ ಮಾಡ್ತಾ ಇದ್ದಾರೆ ಅಂತ ನನಗನ್ನಿಸ್ತಾ ಇದೆ. ಅವರು ಯಾವುದೋ ಒಂದು ಕಾರ್ಪೊರೇಟ್ ಕಂಪನಿಯ ಗ್ರ್ಯಾಂಟ್ಸನ್ನು CSR ಫಂಡ್ನ ತರ್ತಾ ಇದ್ದಾರೆ. ಆ CSR fund ಕೃಪಾಪೋಷಿತವಾದಂತಹ ಸಂಶೋಧನೆಗಳಲ್ಲಿ ಅವರು ತೊಡ್ಕೊಂಡಿದ್ದಾರೆ. ಹಾಗಾಗಿ ಅವರ ಪರಿಹಾರಗಳು ಸ್ವಾಭಾವಿಕವಾಗಿ ಅದರ ವಿರುದ್ಧ ಮಾತನಾಡುವಂಥ, ಯಾಕೆಂದರೆ ಅವರು ಋಣದಲ್ಲಿ ಒದ್ದಾಡ್ತಾ ಇದ್ದಾರೆ. ನಮ್ಮ ಕೃಷಿ ಬಹುಪಾಲು ಕೃಷಿ ವಿಶ್ವವಿದ್ಯಾನಿಲಯಗಳ ವಿಜ್ಞಾನಿಗಳು ಈ ಥರದ ಮುಲಾಜಲ್ಲಿ ಸಿಗಾಕೊಂಡು ನರಳ್ತಾ ಇದ್ದಾರೆ. ಇದನ್ನು ನಾವು ಪ್ರಧಾನವಾಗಿ ಗುರುತಿಸ್ತಾ ಇದ್ದರೆ ಇವತ್ತು ಐರೋಪ್ಯ ರಾಷ್ಟ್ರಗಳಲ್ಲಿ ಆಗಿರ್ತಕ್ಕಂಥ ಕೃಷಿ ಬಿಕ್ಕಟ್ಟಿನ ಪರಿಹಾರ ಹೆಂಗೆ ಇಲ್ದಂಗೆ ಆಗಿದೆಯೋ, ಅಮೆರಿಕಾದ ರೈತರು ಯಾವ ಥರ ಆತ್ಮಹತ್ಯೆ ಮಾಡ್ಕೊಳ್ತಾ ಇದ್ದಾರೋ ಅದೇ ಥರ ಭಾರತೀಯ ಕೃಷಿಯ ವೈಪರೀತ್ಯದಲ್ಲಿ ಭಾಳ ಇನ್ನೊಂದು ದೊಡ್ಡ ಸವಾಲಿರೋದು ವಾಯುಗುಣ ವೈಪರೀತ್ಯ. ಈ ವಾಯುಗುಣ ವೈಪರೀತ್ಯದಲ್ಲಿ ನಮ್ಮ ಕೃಷಿಯ ಅಸ್ತಿತ್ವಕ್ಕೆ ಭಾಳ ದೊಡ್ಡ ಗಂಡಾಂತರ ಇದೆ. ಈ ಗಂಡಾಂತರವನ್ನು ನಾವು ನಿಭಾಯಿಸ್ಕೊಳ್ಳೋದಕ್ಕೆ ಹೊಸ ಪರಿಹಾರಗಳ ಕಡೆಗೆ ಮುಖ ಮಾಡಬೇಕಾಗಿದೆ. ಅದು ತಾಂತ್ರಿಕ ಪರಿಹಾರಗಳಲ್ಲಿ ಇಲ್ಲ, ಆದರೆ ಅವುಗಳನ್ನು ಹೆಂಗೆ ನಾವು ಈ ಪರಸ್ಪರಾವಲಂಬಿ ಮತ್ತು ಪರಸ್ಪರ ಸಂಪರ್ಕಿತ ಜಾಗತಿಕ ಸನ್ನಿವೇಶದೊಳಗಡೆ, ಆಮೇಲಿಂದ ಇವತ್ತು ನಮ್ಗೆ ಇಷ್ಟ ಇದೆಯೋ ಇಲ್ವೋ, ನಾವು ಒಂದು ಜಗತ್ತು ಇವತ್ತಾಗಲೇ ಒಂದು ಮಾರುಕಟ್ಟೆ ಅಂತ ಕೂಗ್ತಾ ಇದೆ. ಅದು ಎಲ್ಲಿನವರೆಗೂ ಹೋಗಿದೆ ಅಂದರೆ ಒಂದು ಗ್ರಿಡ್, ಒನ್ ವರ್ಲ್ಡ್ ಒಂದು ಗ್ರಿಡ್ ಅನ್ನೋ ಕಡೆಗೆ ಹೋಗ್ತಾ ಇದೆ. ನ್ಯಾಷನಲ್ ಗ್ರಿಡ್ಸೂ ಹೋಯಿತು, ನ್ಯಾಷನಲ್ ಗ್ರಿಡ್ಸ್ ಹೋಗಿ ಇವತ್ತು ಒನ್ ವರ್ಲ್ಡ್ ಒನ್ ಗ್ರಿಡ್ ಅನ್ನೋ ಕಡೆಗೆ ಹೋಗ್ತಾ ಇದೆ. ಆ ಥರದ ದಿಕ್ಕಿನೊಳಗಡೆ ನಾವು ಅತಿಯಾದ ಕೇಂದ್ರೀಕರಣಕ್ಕೆ ಈ ತಂತ್ರಜ್ಞಾನನೂ ಕೂಡ ಕೊಡುಗೆ ಕೊಡ್ತಾ ಇದೆ. ಇವತ್ತಿನ ಬಹಳ ದೊಡ್ಡ ಆವಿಷ್ಕಾರಗಳು, ಇವತ್ತು ಬಹಳ ದೊಡ್ಡ ರೀತಿಯೊಳಗಾಗಿರುವಂಥ ಜೆನೆಟಿಕ್ ಸೈನ್ಸ್. ಆಮೇಲಿಂದ ಇವು ವಸಂತರಾಜ್ ಅವರು ಮಾತನಾಡ್ತಾ ಹೇಳಿದ್ರು, ಏನು ಇದು ಸಂಕುಚಿತನ ಮತ್ತು ವಿಕಸನ ಇವುಗಳ ಉದಾಹರಣೆಯನ್ನು ಕೊಟ್ಟು ಅವರು ಹೇಳಿದ್ರು. ಕಾಂಟ್ರಾಕ್ಷನ್ ಮತ್ತು ಎಕ್ಸ್ಪ್ಯಾನ್ಷನ್ ಇವುಗಳು ಏಕಕಾಲದಲ್ಲಿ ಹೆಂಗಾಗ್ತಾ ಇದ್ದಾವೆ ಅನ್ನೋದ್ರ ಬಗ್ಗೆನೂ ಕೂಡ ವಸಂತರಾಜ್ ಅವರು ಪ್ರಸ್ತಾಪ ಮಾಡಿದ್ರು. ಇದರೊಳಗಡೆ ನಾವು ಈ ಇವುಗಳನ್ನು ನೋಡುವಾಗ ಇವತ್ತಿನ ಈ ಒಂದು ಇದರೊಳಗಡೆ ಆರ್ಟಿಫಿಷಿಯಲ್ ಇಂಟೆಲಿಜೆನ್ಸ್ ಬಗ್ಗೆ ನಾವು ಇವತ್ತು ಬಹಳ ದೊಡ್ಡ ರೀತಿ ಒಳಗಡೆ ಮಾಡ್ತಿದ್ದೀವಿ. ಚಾಟ್ ಬೋಟ್ಸ್ ಮೇಲೆ ಮಾತಾಡಿದ್ದೀವಿ, ಜನರೇಟಿವ್ ಆರ್ಟಿಫಿಷಿಯಲ್ ಇಂಟೆಲಿಜೆನ್ಸ್ ಅಂತ ಹೇಳಿ ಅದ್ರ ಬಗ್ಗೆ ಮಾತನಾಡ್ತಾ ಇದ್ದೀವಿ. ಆ ಡೇಟಾ ಅನಾಲಿಟಿಕ್ಸಲ್ಲಿ ಮೆಷಿನ್ ಲರ್ನಿಂಗು, ಆಮೇಲೆ ಅಲ್ಗಾರಿಥಮ್ಸ್ನ ಬೇರೆ ಬೇರೆ ಥರ ಬರೀಬೇಕು, ಈ ಥರದ ಇವುಗಳನ್ನೆಲ್ಲವನ್ನು ಕೂಡ ನಾವು ಮಾತುಕತೆಗಳನ್ನು ಕೇಳ್ತಾ ಇದ್ದೀವಿ ಇವತ್ತು. ಅದಕ್ಕೋಸ್ಕರನೇ ನಾನು ಅದು ವಿಸ್ತರಿಸ್ತಾ ಇಲ್ಲ, ಅದು ಆಸ್ಫೋಟಿಸ್ತಾ ಇದ್ದಾವೆ, they are exploding. ಆ ಥರದ ಇದು ಒಂದು ವಾಕ್ಯನ ಅವರೇ ಬರೆದಿರೋದು, ನಾನೇನು ಅದನ್ನು ನಾನು ಹೇಳಿದ್ದಲ್ಲ, ಅದನ್ನು ಉಲ್ಲೇಖ ಮಾಡೋದಕ್ಕೆ ಇಷ್ಟಪಡ್ತೀನಿ.
Everything everywhere changing all at once. ಇವತ್ತಿನ ಜಗತ್ತನ್ನು ಇದು ಒಂದು ವಾಕ್ಯ ತುಂಬ ಚೆನ್ನಾಗಿ ಪ್ರತಿಬಿಂಬಿಸುತ್ತೆ ಅಂತ ನಾನು ಅಂದ್ಕೊಂಡಿದ್ದೀನಿ. ಏನು ಅಂದರೆ, ಎಲ್ಲ ಕ್ಷೇತ್ರಗಳಲ್ಲೂ ಕೂಡ ಭಾಳ ಕ್ಷಿಪ್ರವಾದ ಬದಲಾವಣೆಗಳು ಬರ್ತಾ ಇದ್ದಾವೆ. ಆ ಬದಲಾವಣೆಗಳ ಬೆಳಕಿನಲ್ಲಿ ನಾವು ಇವತ್ತಿನ ಒಂದು ಸಮತೋಲನ ಹೆಂಗೆ ಸಾಧಿಸೋದು, ನಿಸರ್ಗದ ಸಮತೋಲನವನ್ನು ಹೆಂಗೆ ಸಾಧಿಸೋದು ಅನ್ನೋದರ ಕಡೆಗೆ ನಮ್ಮ ಈ ಒಂದು ಪುಸ್ತಕ ಗಮನ ಸೆಳೀತದೆ. ಇಂತಹ ಒಂದು ಪುಸ್ತಕವನ್ನು ನಮಗೆ ಅರ್ಪಣೆ ಮಾಡಿಕೊಟ್ಟಂಥ, ಕನ್ನಡದ ಓದುಗರಿಗೆ ಅವಕಾಶ ಮಾಡಿಕೊಟ್ಟಂಥ ಸುಬ್ರಹ್ಮಣ್ಯ ಗುಡಿಗೆಯವರನ್ನು ಮತ್ತು ಅದನ್ನು ಪ್ರಕಾಶನ ಮಾಡಿದಂಥ ಪ್ರಿಯಾ ಪ್ರಕಾಶನ ಸಂಸ್ಥೆಯನ್ನು ಮತ್ತೊಮ್ಮೆ ಅಭಿನಂದಿಸ್ತಾ, ನನ್ನ ಈ ಅನಿಸಿಕೆಗಳನ್ನು ಹಂಚ್ಕೊಳ್ಳೋದಕ್ಕೆ ಅವಕಾಶ ಮಾಡಿಕೊಟ್ಟಿದ್ದಕ್ಕೂ ಕೂಡ ಧನ್ಯವಾದಗಳನ್ನು ಹೇಳಿ ನನ್ನ ಮಾತುಗಳನ್ನು ಮುಗಿಸ್ತೇನೆ. ಇದ್ರ ಮೇಲೆ ಚರ್ಚೆ ಆದರೆ ಒಳ್ಳೆಯದು ಅಂತ ನನಗನ್ನಿಸ್ತದೆ. ಅದ್ರ ಮೇಲೆ ಸುಮ್ಮನೆ ಬರೇ ನಾನೇ ಏನೋ ಹೇಳ್ಕೊಂಡು ಹೋಗೋದು ಬೇಡ, ಇದ್ರ ಬಗ್ಗೆ ಗಂಭೀರವಾದಂಥ ಚರ್ಚೆ ಆಗಬೇಕು ಅಂತ ಹೇಳಿ ಬಯಸೋದ್ರಲ್ಲಿ ನಾನು ಒಬ್ಬ ಆಗಿರೋದ್ರಿಂದ ಅದಕ್ಕೋಸ್ಕರನೇ ನಮ್ಮ ಗಾಂಧಿ ಸಹಜ ಬೇಸಾಯ ಶಾಲೆ ಒಳಗಡೆ ಈ ವಾಯುಗುಣ ವೈಪರೀತ್ಯದ ಮೇಲೆ ಒಂದು 4 ಕಾರ್ಯಾಗಾರಗಳನ್ನು ಮಾಡಿದ್ದೀವಿ. 4 ಕಾರ್ಯಾಗಾರಗಳನ್ನು ಮಾಡಿ ಪರಿಣತರನ್ನು ಕರೆಸಿ, ಎಂಪೆರಿ ವಿಜ್ಞಾನಿಗಳನ್ನು ಕರೆಸಿ ಇದು ಮಾಡಿದ್ವಿ. ಆಮೇಲಿಂದ ಸಪಾಕ್ ಅಂತ ಹೇಳಿ ಒಂದು ಸಂಸ್ಥೆ ಇದೆ, ಅವರು ಇದು ಜನಾಂದೋಲನವನ್ನು ಮಾಡಬೇಕು ಅಂತೇಳಿ ಪ್ರಯತ್ನ ಮಾಡ್ತಿದ್ದಾರೆ. ಅವರುಗಳನ್ನೆಲ್ಲ ಕರೆಸಿ ನಾನು ಮಾತನಾಡಿದಾಗಲೂ ನನಗೆ ತೃಪ್ತಿಕರವಾದ ಪರಿಹಾರಗಳು ಸಿಕ್ಕಿದಾವೆ ಅಂತ ಅನ್ನಿಸ್ತಾ ಇಲ್ಲ. ಹಾಗಾಗಿ ಅದ್ರ ಬಗ್ಗೆ ಇನ್ನೊಂದಷ್ಟು ಸ್ಪಷ್ಟನೆ ಎಲ್ಲ ನನಗೆ ಸಿಕ್ಕಿದೆ ಅಂತ ನನಗೂ ಕೂಡ ಅನ್ನಿಸ್ತಾ ಇಲ್ಲ. ಆ ದೃಷ್ಟಿಯಿಂದ ಇಲ್ಲಿ ಆ ಥರದ ಒಂದು ಚರ್ಚೆ ಈ ಸಣ್ಣ ಗುಂಪಿನಲ್ಲಾದರೂ ಶುರುವಾಗಲಿ ಅನ್ನೋ ಇದ್ರ ನನಗೆ ಈ ಸಣ್ಣ ಗುಂಪಿನ ಚರ್ಚೆಯ ಒಳಗಡೆನೇ ಹೆಚ್ಚು ನಂಬಿಕೆ ಇರೋದು. ಆ ನಿಟ್ಟಿನೊಳಗಡೆ ನಾವು ಮುಂದಿನ ದಿನಗಳಲ್ಲಿ ಅದಕ್ಕೆ ಸಂಬಂಧಪಟ್ಟಂಥ ಕೆಲವು ಒಂದು ಟಿಪ್ಪಣಿಯನ್ನು ನಾನು ಈಗಾಗಲೇ ಕೆಲವರಿಗೆ ಕೊಟ್ಟಿದ್ದೀನಿ. ಆ ಟಿಪ್ಪಣಿಯನ್ನು ಆಧರಿಸಿ ಒಂದು ಚರ್ಚೆಯನ್ನು ಮುಂದುವರಿಸಬೇಕು ಅಂತೇಳಿ ನಾವು ಆಲೋಚನೆ ಮಾಡ್ತಿದ್ದೀವಿ. ಇವತ್ತು ಆ ಒಂದು ಚರ್ಚೆಯ ಭಾಗವಾಗಿಯೇ ಇದನ್ನು ಕೂಡ ನಾನು ತಪ್ಪಿಸ್ಕೊಳ್ದೇನೆ ಬರೋದಕ್ಕೆ ಭಾಳ ಮುಖ್ಯವಾದಂಥ ಪ್ರೇರಣೆ ಏನು ಅಂದರೆ, ಈ ಥರದ ಒಂದು ಚರ್ಚೆ ಆಗಲಿ ಅನ್ನೋ ದೃಷ್ಟಿಯಿಂದ ಆ ನಿಟ್ಟಿನೊಳಗಡೆ ನಿಜವಾಗ್ಲೂ ಕೂಡ ನೀವೆಲ್ಲನೂ ಮಾತನಾಡಬೇಕು ಅಂತ ನಿಮ್ಮಲ್ಲಿ ವಿನಂತಿ ಮಾಡ್ಕೊಳ್ತಾ ನನ್ನ ಮಾತುಗಳನ್ನು ಮುಗಿಸ್ತೇನೆ. ನಮಸ್ಕಾರ.